Hi friends, welcome to my new blog. ಎಲ್ಲರೂ ಹೇಗಿದ್ದೀರಾ? ನಾನು ಸಖತ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಇವತ್ತು ಬಂದಿದ್ದೇವೆ ಗದಗಿಂದ ಕೇವಲ ಮೂವತ್ತು ಕಿಲೋಮೀಟರ್ ದೂರ ಇರುವ ಉತ್ತರ ಕರ್ನಾಟಕದ ಸಹ್ಯಾದ್ರಿ, ದ್ರೋಣಗಿರಿ, ಸುವರ್ಣಗಿರಿ ಎಂದೇ ಕರೆಯಲ್ಪಡುವ ಏಷ್ಯಾ ಖಂಡದಲ್ಲೇ ಅತ್ಯಂತ ಹೆಚ್ಚು ಹಾಗೂ ಶುದ್ಧ ಗಾಳಿಯನ್ನು ಬೀಸುವ ಪ್ರದೇಶಕ್ಕೆ ಇವತ್ತು ನಾನು ಬಂದಿದ್ದೇನೆ. ಅದುವೇ ನಮ್ಮ ಕಪ್ಪತ್ ಗುಡ್ಡಕ್ಕೆ ಬಂದಿದ್ದೇನೆ. ಈ ಒಂದು ವಿಡಿಯೋದಲ್ಲಿ ಕಪ್ಪತ್ ಗುಡ್ಡದ ಬಗ್ಗೆ ಕಂಪ್ಲೀಟಾಗಿ ಹಿಸ್ಟ್ರಿ ಮತ್ತು ಕಂಪ್ಲೀಟಾಗಿ ಎಕ್ಸ್ಪ್ಲೋರ್ ಮಾಡ್ತೀನಿ. Welcome to Kappatha Gudda. Finally ನಾವು Kappatha gudda ಹತ್ರ ಬಂದಿದ್ದಾಯಿತು. ನಿಮಗೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಒಂದು ಫೈನಲ್ ಆಗಿ ನಮ್ಮದು ಬೈಕ್ ಪಾಯಿಂಟ್. ಮತ್ತು ನಾವು ಹೀಗೆ ಒಂದು ಕಪ್ಪತ್ತ ಮಲ್ಲೇಶ್ವರ ಎನ್ನುವ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ವ್ಯೂ ಪಾಯಿಂಟನ್ನು ನೋಡ್ಬೋದು. ಆ ಒಂದು ವ್ಯೂ ಪಾಯಿಂಟ್ನು ತೋರಿಸ್ತೀನಿ, ಬನ್ನಿ. ಇವಾಗ ನಾವು ಬಂದಿದ್ದೇವೆ ಕಪ್ಪತ್ತ ಗುಡ್ಡದ ಮಧ್ಯಭಾಗದಲ್ಲಿರುವ ಇಲ್ಲಿನ ಆರಾಧ್ಯ ದೈವವಾದ ಶ್ರೀ ಕಪ್ಪತ್ತ ಮಲ್ಲೇಶ್ವರ ಸ್ವಾಮಿಯ ಸನ್ನಿಧಿಗೆ ಹೋಗ್ತಾ ಇದ್ದೇವೆ. ಈ ಒಂದು ಗುಡ್ಡದಲ್ಲಿ ಕಪಿಲ ಮಹಾಸ್ವಾಮಿಗಳು ತಪಸ್ಸು ಮಾಡಿರುವ ಇತಿಹಾಸ ಕೂಡ ಇದೆ. ಇವಾಗ ನಾವು ಆ ಒಂದು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೇವೆ. ಬನ್ನಿ, ಆ ಒಂದು ದೇವಸ್ಥಾನ ಮತ್ತು ಕಪ್ಪತ್ತ ಮಲ್ಲೇಶ್ವರ ಸಾನ್ನಿಧ್ಯ ಹೇಗಿದೆ ಅಂತ ನಾನು ಇವಾಗ ತೋರಿಸ್ತೀನಿ. ಹೋಗ್ತಾ ಇದ್ದೇವೆ, ಬನ್ನಿ ಹೋಗೋಣ.
ವ್ಯೂ ಪಾಯಿಂಟ್ ಹೆಂಗಿರ್ಬೋದು? ಟಿಕೆಟ್ ಇದೆ ಸರ್. ಎಷ್ಟು? ಇಪ್ಪತ್ತೈದು ರೂಪಾಯಿ ಒಬ್ರಿಗೆ. ಈ ಒಂದು ಕಪ್ಪತ್ತ ಗುಡ್ಡದ ಐತಿಹಾಸಿಕವಾಗಿ ಈ ಒಂದು ಕಪ್ಪತ್ತ ಗುಡ್ಡದಲ್ಲಿ ಅತ್ಯಂತ ಹೇರಳವಾಗಿ ಸಸ್ಯ ಗಿಡಮೂಲಿಕೆಗಳು ದೊರೆಯುತ್ತವೆ. ಅದು ಒಂದು ಕಾರಣ ಇದೆ. ಏನಪ್ಪಾ ಅಂದರೆ, ಒಂದು ಶ್ರೀ ಆಂಜನೇಯನು ಲಂಕೆಗೆ ಸಂಜೀವಿನಿ ಪರ್ವತವನ್ನು ಹೊತ್ತೊಯ್ಯುವಾಗ ಆ ಒಂದು ಪರ್ವತದ ಒಂದು ಭಾಗ, ಸಣ್ಣ ಭಾಗ ಈ ಒಂದು ಸ್ಥಳದಲ್ಲಿ ಬಿದ್ದಿತು ಅಂತ ಹೇಳ್ತಾರೆ. ಹಾಗಾಗಿ ಇದು ಒಂದು ಸಂಜೀವಿನಿ ಪರ್ವತನು ಅಂತ ಕರೆಯುತ್ತಾರೆ. ಈ ಒಂದು ಪರ್ವತದಲ್ಲಿ, ಈ ಒಂದು ಗುಡ್ಡದಲ್ಲಿ ಅತ್ಯಂತ ಹೇರಳವಾಗಿ ಸಸ್ಯ ಗಿಡಮೂಲಿಕೆಗಳು ದೊರೆಯುತ್ತವೆ ಅಂತ ಹೇಳ್ಬೋದು. ಓಕೆ, ನಾವು ಇವಾಗ ವ್ಯೂ ಪಾಯಿಂಟ್ನ ನೋಡೋಕ್ಕೆ ಹೋಗ್ತಾ ಇದ್ದೇವೆ. ಬನ್ನಿ, ಆ ಒಂದು ವ್ಯೂ ಪಾಯಿಂಟ್ನ ತೋರಿಸ್ತೀನಿ ಯಾವ ರೀತಿ ಇದೆ ಅಂತೇಳಿ.
ಓಕೆ, ನಾವು ಇವಾಗ ಈ ಒಂದು ಗುಡ್ಡದ ಮೇಲೆ ಬಂದರೆ ಗಾಳಿಗುಂಡಿ ಬಸವಣ್ಣ ದೇವಸ್ಥಾನ ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಕಾಣಿಸುತ್ತೆ. ಇದರ ಇದೇ ಅಲ್ಲಿ ಒಂದು ಕಾಣಿಸ್ತಾ ಇಲ್ಲ, ಅದು ಒಂದು ವ್ಯೂ ಪಾಯಿಂಟು. ಮತ್ತು ಈ ಒಂದು ದೇವಸ್ಥಾನ ಗಾಳಿಗುಂಡಿ ಬಸವಣ್ಣ ದೇವಸ್ಥಾನ ಅಂತ ಹೇಳ್ಬೋದು. ಮತ್ತು ಇಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಈ ಮರದ ಒಂದು ವಿಶೇಷತೆಯೂ ಇದೆ, ಅದನ್ನು ಕೇಳೋಣ ಬನ್ನಿ ಏನಂತ.
ಆಗ್ಬೇಕಂತ ಅಂದ್ರ ಹಾಕಕತ್ತೇನ್.
ಹೌದಾ?
ಹಾಂ,
ಮದುವೆ ಆಗ್ಬೇಕಂತ?
ಅಂದ್ರ ಹಾಕಕತ್ತೇನ್.
ಹೌದಾ?
ಹ್ಞೂ.
ಅನ್ ಅಲ್ಲ, ಮನೆ ಕಟ್ಟೋದು ನೋಡೋದು ನೋಡಿ, ಮನೆ ಕಟ್ಟಿದೆ ಹಂಗೆ ಕಲ್ಲು ಇಡ್ಬೇಕಾ?
ಹಾಂ, ಹಿಂಗೆ ಕಾಲು ಇಡ್ಬೇಕು. ಆತಗೆ ಮದಿದ ಆಸೆ ಐತ್ರಿ.
ಮದುವೆ ಆಸೆ ಅಂದರೆ ಈ ಥರ ಅಂದ್ರ ಕಟ್ಬೇಕು.
ಹಾಂ, ಅಂದ್ರ ಹಾಕ್ಬೇಕು.
ನಿಮ್ಗೆ ಯಾವ್ದು ಬೇಕು?
ಏನಪ್ಪ ಅಣ್ಣ, ನನಗೆ ಅಲ್ಲಿ ಮದುವೆ ಆಗ್ಬಿಟ್ಟತ್ತು ಅಣ್ಣ.
ನಿಮ್ಗೆ ಯಾವ್ದು ಬೇಕು ಅಂದೆ.
ಮದುವೆ ಆಗೈತೆ ಅವ್ರದ್ದು.
ಅಲ್ಲಲ್ಲ, ಅದು ನಾ ಏನಂದಿಲ್ಲ, ನೀನು ಅಂದ್ರೆ ಹಾಕಂದಿಲ್ಲ, ನಿನಗೆ ಯಾವ್ದು ಬೇಕು ಅಂತ ಹೇಳಿದ್ದೀನಿ.
ಹಾಂ, ನನಗೆ ಬೇಡ, ಖುಷಿಯಾಗಿದ್ರೆ ಸಾಕಲ್ಲ, ಹೌದಲ್ಲ?
ಹಾಂ, ಆಯ್ತು, ಅಷ್ಟೇ ಅಷ್ಟೇ.
ಏ, ನಮಗೆ ಮನಿ ಬೇಕು ಬಿಡ್ರಿ.
ಮ ಮನೆ ಬೇಕಾ?
ಹೌದು,
ಕಟ್ಟು ನೀವೊಂದು
ಕಟ್ರಿ ಮತ್ತೆ.
ಕಟ್ತೀನಿ ಕಟ್ತೀನಿ ನಾನು ಕಟ್ತೀನಿ.
ಅಲ್ಲಿ ಯಾವ ಬಿದ್ದಿದ್ದೆ ಅವ್ರು ಕಟ್ಟೋಗಿರೋ ಬಿದ್ದಿದ್ದೆ ಕಟ್ಬಿಡೋದ?
ಅದಕ್ಕೇನು ಸಂಬಂಧ ಮತ್ತೆ ಬಿದ್ದಿರ್ತಾವಲ್ಲ,
ಅವರು ಆಗಿರ್ತಾವಲ್ರಿ, ಬಂದಿರಾಗೆಲ್ಲ ಅವ್ರು ಕೆಡವಾಕ.
ಹಾಂ ಹಾಂ ಹ್ಞೂ ಹ್ಞೂ.
ನಾವೇಂತ ನಾವಂತ ಕೆಡವಿಲ್ಲಲ್ಲ.
ಇದು ಅಂದ್ರ ಕಟ್ಟೋದು ಫಸ್ಟ್ ಟೈಮ್ ನೋಡ್ತಿರೋದು ನೋಡಿ ನಾನು ಇದು.
ಹೌದಾ?
ಎಲ್ಲಿ ಇಲ್ಲ ಇದನ್ನು.
ಎಲ್ಲ ಇಲ್ಲಿ ಇಲ್ಲಿ ಇದೆ, ದಾರಿಯಲ್ಲೆಲ್ಲ ನೋಡಲಿಲ್ಲ.
ಹಾಂ,
ದಾರ್ಯಾಗ ದಾರ್ಯಾಗ ಇದ್ವಲ್ರಿ.
ಅಲ್ಲಿ ದಾರ್ಯಾಗ ನೋಡೀನಿ, ಅಲ್ಲಿ ಇಲ್ಲಿ ಈ ಪ್ಲೇಸ್ನಾಗ ಬೇರೆ ಯಾವ ಗುಡಿಯಾಗ ಇಲ್ಲ ಇದು.
ಹ್ಞೂ
ಹಾಂ,
ಹ್ಞೂ
ಹ್ಞೂ ಹ್ಞೂ ಹ್ಞೂ ಭಾಳ ಕಷ್ಟ ಐತಪ್ಪು.
ಮೆಲ್ಲಕ್ ಮೆಲ್ಲಕ ಅಂದ್ರೆ ಕೆಡಬೇಡ ನೀನು.
ಇಲ್ಲ ಮತ್ತದು ಈ ಮಣ್ಣಲ್ಲ, ಅಲ್ಲಿ ಮ್ಯಾಗ್ನೀಸ್ ಇದು.
ಹಾಂ
<laughs> ಮೈನ್ಸ್.
ಹಾಂ, ಬಾರಪ್ಪ ನೀನೊಂದು ಅಂದ್ರ ಕಟ್ಟ ತಗೋ.
ಅಂತ ಕಡಿಕೋಣ ತಪ್ಪಲ ಐತಿ ನೋಡ್ ಸ್ವಲ್ಪ.
ತಪ್ಲ ಐತ್ ನೋಡ, ತಪ್ಲ ಹಾಕಪ್ಪ ನೋಡಲ್ಲ ಅಂದ್ರ
ರೆಡಿ ಮಾಡ್ಬಿಟ್ಟು ಮಾವ.
ಶಬಾಷ್.
ಮಾವನ್ ಅಂದ್ರ ರೆಡಿ ಆತ, ತಪ್ಲ ಹಾಕಪ್ಪ.
ಅಲ್ಲ, ಇದೇ ಎದಕ್ಕೆ ಕಟ್ತಾರಣ್ಣ ಇಲ್ಲಿ? ಇಲ್ಲಿ ಮ್ಯಾಲೆ ಏನಾಗ?
ಯಾವ್ದ್ರಿ ಅದು? ಇದು ಮದುವೆ ಆದಾರ್ದು ಕಂಕಣ ಕಟ್ಕೊಂಡ್ ಇರ್ತಾರಲ್ಲ ಕೈಯಾಗ, ಅವನು ಬಂದು ಇಲ್ಲಿ ಕಟ್ತಾರ ದೇವ್ರಿಗೆ ಬಂದಿರ್ತಾರಲ್ಲ ಅದಾತ್ರಿ.
ಹಾಂ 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 ಹಾಂ
ಇವು ಮಕ್ಕಳು ಪಕ್ಕಳು ಬೇಕಂದಾರ ಬೇಡ್ಕೊಂಡಾರ ತೊಟ್ಲ ಕಟ್ಯಾರ ಅಲ್ಲಿ, ಇಂಥ ತೊಟ್ಲ ಕಟ್ಟಾರ.
ಹಾಂ ಇಲ್ಲಿ ತೊಟ್ಲ ಕಟ್ತಾರ ಇದು. ಹಾಂ ಹಾಂ ನಿಮ್ಮ ಮದುವೆ ಅಂದರೆ ಈ ಥರ ಅಂದ್ರ ಕಟ್ತಾನ.
ಹಾಂ,
ತಪ್ಲನ ಹಾಕಕ್ಕಂತಿಲ್ವ ಅಣ್ಣ?
ಮತ್ತೆ ಅಂದ್ರೆ ಹಾಕ್ಯಾ ಬಿಡ್ತಾನ್ರಿ ಆತ ಈಗ.
ಅಂದ್ರೆ ಹಾಕ್ಕೊಂಬಿಡ್ತೀವಿ ನಾವು, ಆಗಲ್ಲ ಇನ್ನೊಂದು ನೋಡಿ.
ಹ್ಮ್, ಆದ್ರೆ ಇಲ್ಲೇ ಆಗೋಲ್ದಕ್ ಮದ್ವೆ ಆತಲ್ಲ. ಈಗ ಮೂರು ಮೂರು ಹೋದ ತೆಳಗ
ಹಾಂ. ಅಲ್ಲ, ಅಲ್ಲಿ ಮೇಲೆ ಮೇಲೆ ಕಟ್ಟಿಬಿಟ್ರಲ್ಲ ಮನೆ, ಡ
ಹಾಂ, ಅಂದ್ರೆ ಎರಡು ಡಬಲ್ ಫ್ಲೋರ್ ಆಗ್ಬೇಕಂತ ಅವ್ರದ್ದು.
ಡಬಲ್ ಫ್ಲೋರ್ ಆಗ್ಬೇಕಂತ
ಹಾಂ, ಅದು ಡಬಲ್ ಫ್ಲೋರ್ ಅಲ್ಲಿದೆ ನೋಡಿ, ಅಲ್ಲಿ ಡಬಲ್ ಫ್ಲೋರ್ ಅದು.
ಇಲ್ಲೇ ಐತೆ.
ಹಾ, ಅದು ಡಬಲ್ ಫ್ಲೋರ್.
ಅದನ್ನ ಜೂಮ್ ಮಾಡ್ಕೊಂಬ ಹೋಗಿ.
ಹಾಂ, ಇಲ್ಲಿ ಕಾಣುತ್ತಿಲ್ಲ
ಡಬಲ್ ಫ್ಲೋರ್ ಅಂದ್ರೆ ಅವ್ರದ್ದು ಎಣೆ ಬಿಲ್ಡಿಂಗ್ ಆಗ್ಬೇಕು. ಈಗ ಇತ್ತಂದ ಐತಿ ಎಣೆ ಬಿಲ್ಡಿಂಗ್, ಒಂದು ಬಿಲ್ಡಿಂಗ್ ಐತಿ ಹೋದ್ಸಲ ಕಟ್ಟ್ಯಾನ ಇಲ್ಲಿ ಇತ್ತು.
ಯಾರ?
ಒಂದು ಬಿಲ್ಡಿಂಗ್ ಐತಿ ತಂದು ಈಗ ಮ್ಯಾಗನ ಆಗ್ಬೇಕಂತ ಆರು ಫಸ್ಟ್ ಅಂದ್ರೆ ಹಾಕ್ತಾನೆ ಈಗ.
ಹಾಂ, ಹೌದೇನು?
ಹಾ, ಒಂದ್ ಐತೆ ಆತಂದು ಸಾಕಲ್ಪ ಮಂತೇಶ, ನಮ್ದು
ಹಾಂ.
ಹೋಗ ಅಯ್ಯ ಸಾಕು,
ಮನಿ ರೆಡಿ ಆತ, ಸಾಕು.
ಹ್ಞೂ ಹ್ಞೂ
ಒಂದೇ ಸಾಕು ನಿಂದ.
ಹ್ಮ್, ಸಾಕಪ್ಪ.
ಎರಡು ಕಾಸೆ ಪಡ್ಬೇಡ, ಎರಡು ಕಟ್ಟ ಆಸೆ ಪಡ್ಬೇಡ.
ಹಾ, ಮತ್ ಒಂದ್ ನಾಲ್ಕು ಗೊಂಬೆ ಇಡ್ಲ ನಾ.
ಇಲ್ಲಿ ಅಲ್ಲ, ಇಲ್ಲಿ ಏನೋ ಬರ್ದಾರ ಅಣ್ಣ, ಇಲ್ಲಿ ಇಲ್ಲೇನ?
I A S ಇದಾಗದ ಅದು ಶಿಕ್ಷಣ.
I S exam, P U C exam pass ಆದಾರ.
ಓಹೋ ಹೋ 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 ಅದಕ್ಕೆ ನಡಿತಾವ ಹಂಗಂದ್ರ.
ಅರಿ ಅರಿಕೆ ಅದು ನೋಡ, ತೊಟ್ಲ ಕಟ್ಟಾರ ಅದನ್ನು ಪಕ್ಕ
ಹ್ಞೂ, ತೊಟ್ಲ ನೋಡಿ.
ಈ ಕಾತಿ ತಂಬೋಗ ಪರ್ಸಪ್ಪ, ಅಯ್ಯೋ ಇದ್ದಿದ್ ಮನಿ ಕೆಡವಕತ್ತಿದ್ದಲ್ಲ ನೀನು.
ಕೈ ಬಿಡ್ತೇವೆ ಮತ್ತೆ.
ಕಾತಿ ತಂಬೋಗ.
ಅಂದ್ರ ಕಟ್ಟ ಕಾತಿ ಕೊಡ್ಲಿ ಅಂದೆ.
ಓಕೆ, ಫೈನಲ್ಲಿ ನಾವು ಇವಾಗ ಕಪ್ಪತ್ ಗುಡ್ಡದ ಒಂದು ಮೇನ್ ವ್ಯೂ ಪಾಯಿಂಟ್ ಆದಂತಹ ಗಾಳಿಗುಂಡಿ ವ್ಯೂ ಪಾಯಿಂಟ್, ಆ ಒಂದು ವ್ಯೂ ಪಾಯಿಂಟ್ಗೆ ಬಂದಿದ್ದೇವೆ. ನೀವು ಹಿಂದ್ಗಡೆ ನೋಡ್ತಾ ಇರ್ಬೋದು, ಈ ಒಂದು ಕಪ್ಪತ್ ಗುಡ್ಡದ ಸೌಂದರ್ಯವನ್ನು ನೀವು ನೋಡ್ತಾ ಇರ್ಬೋದು. ನಾವು ಬೆಳಗ್ಗೆ ಒಂದು ಹನ್ನೊಂದು ಗಂಟೆಗೆ ಬಂದಿದ್ದೀನಿ, ಇವಾಗ ಹನ್ನೊಂದು ಗಂಟೆ ಆಗಿದೆ. ಆದ ಕಾರಣ ಸ್ವಲ್ಪ ಇಲ್ಲಿ ವ್ಯೂ ಸುಮಾರಾಗಿದೆ, ಅಂದರೆ ಆದರೂ ಚೆನ್ನಾಗಿದೆ. ಈ ಒಂದು ಗದಗಿನ ಒಂದು ಬರಡು ಭೂಮಿಯಲ್ಲಿ ಈ ಥರ ಒಂದು ಹಸಿರು ಪ್ರದೇಶ ಮತ್ತು ಈ ಥರ ಒಂದು ಸ್ಥಳ ಇದೆ ಅಂದರೆ ನಂಬಲು ಅಸಾಧ್ಯ ಅಂತ ಹೇಳ್ಬೋದು. Gadag ಅಂದರೆ ಬರಗಾಲ ನೋಡಿ, ನಮ್ಮ ಉತ್ತರ ಕರ್ನಾಟಕದಲ್ಲಿ
ಒಂದು ಸಹ್ಯಾದ್ರಿ ಪರ್ವತ ಅಂತಲೂ ಕರಿಬೋದು ಈ ಒಂದು ಕಪ್ಪದ ಗುಡ್ಡಕ್ಕೆ. ಎಪ್ಪತ್ತು ಗಿರಿಗಿಂತ Kappatha gudda ಮೇಲು ಅನ್ನೋದು ಒಂದು ನಾಣ್ಣುಡಿ ಇದೆ ಇಲ್ಲಿ. ಇದನ್ನ ನೋಡಿದರೆ ಅದೇ ರೀತಿ ಅನಿಸ್ಬೋದು. ಇನ್ನು ಮಳೆ ಬಂದರೆ ಮಾತ್ರ ಸಖತ್ತಾಗಿರುತ್ತೆ. ಮಳೆ ಬರದೇ ಕಾರಣ ಈ ರೀತಿ ಕಾಣಿಸ್ತಾ ಇದೆ. ಓಕೆ, ನೀವು ನೋಡ್ತಾ ಇದ್ದೀರಾ ಕಪ್ಪತ್ತು ಗಿರಿಯನ್ನು. ಓಕೆ ಫ್ರೆಂಡ್ಸ್, ಇವಾಗ ನಾವು Gadag ಗದಗಿನ ಹೊರಗಡೆ ಇರುವ ಸಾಲು ಮರದ ತಿಮ್ಮಕ್ಕ ಟ್ರೀ ಪಾರ್ಕಿಗೆ ಬಂದಿದ್ದೇವೆ. ಈ ಒಂದು ಪಾರ್ಕಲ್ಲಿ ಅಡ್ವೆಂಚರ್ ಆಗಿರೋ ಒಂದು ಆ್ಯಕ್ಟಿವಿಟೀಸ್ ಇದೆ. ಅದು ಯಾವುದಪ್ಪ ಅಂದರೆ ಒಂದು ಜಿಪ್ ಲೈನ್ ಇದೆ. ಆ ಜಿಪ್ ಲೈನ್ಗೆ ಇವತ್ತು ನಾನು ಹೋಗ್ತಾ ಇದ್ದೀನಿ. ಜಿಪ್ ಲೈನಲ್ಲಿ ಬಂದರೆ ನಿಮಗೆ ಒನ್ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡಿ ಬರಬೇಕು ಈ ಒಂದು ಜಿಪ್ ಲೈನ್ಗೆ. ಮತ್ತು ಎವ್ರಿ ಮಂಡೇ ಹಾಲಿಡೇ ಇರುತ್ತೆ, ಮಂಡೇ ಬರೋಕೆ ಹೋಗ್ಬೇಡಿ. ಓಕೆ, ಇವಾಗ ನಾವು ಆ ಒಂದು ಅಡ್ವೆಂಚರ್ ಅಡ್ವೆಂಚರ್ ಆಗಿರುವ ಜಿಪ್ ಲೈನನ್ನು ಟ್ರೈ ಮಾಡಲು ಹೋಗ್ತಾ ಇದ್ದೇವೆ. ಬನ್ನಿ ಹೋಗೋಣ, ತೋರಿಸ್ತೀನಿ ಯಾವ ರೀತಿ ಇದೆ ಅಂತೇಳಿ.
ಹೋಗೋ ಮುಂದೆ ನೀವು ಒಟ್ಟ ಹಿಡಿಬಾರ್ದು.
ಹಾಂ, ರೈಟ್.
ಅಲ್ಲಿ ಒಂದು ಸ್ವಲ್ಪ ನಿಲ್ತೈತಿ ಅಪ್ಪ ಮುಂದೆ ಒಂದು ಬ್ಯಾಗ್ ಬಿಡ್ತಾರೆ.
ಹಾಂ,
ಆ ಬ್ಯಾಗ್ ಹಿಡಿಬೇಕು ಬರ್ತಾರೆ ಅವರು.
ಹ್ಞೂ, ರೈಟ್, ಓಕೆ.
ಅಲ್ಲಿ ಒಂದು ಕಾಲು ಮ್ಯಾಕ್ ಹತ್ಬೇಕು, ಸ್ಟೆಪ್ ಹಿಂಗೆ ತಳಗೈತೆ, ಇಲ್ಲಿ ಬಿಡ್ದೈತಿ ಎತ್ಲಿಕ್ಕೆ.
ಹ್ಞೂ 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 ಸರಿ ಸರಿ. ಹೌದಾ ಸರ್?
ಹ್ಞೂ.
ಹಾಂ.
ಮುನ್ನೂರ ಎಪ್ಪತ್ತು ಮೀಟರ್ ಇರುವ ಗದಗಿನ ಹೊರಗಡೆ ಇರುವ ಜಿಪ್ಲೈನ್ ಕಂಪ್ಲೀಟ್ ಮಾಡಿದ್ವಿ. ಒಳ್ಳೆ ಅಡ್ವೆಂಚರ್ ಆಗಿತ್ತು. ಪಾಪ ಇವತ್ತು ಯಾರೂ ಇದ್ದಿಲ್ಲ ಕಸ್ಟಮರ್ಸು, ನಾನೊಬ್ಬನೇ ಇದ್ದೆ. ಒಬ್ಬನಿಗೋಸ್ಕರ ರಿಕ್ವೆಸ್ಟ್ ಮಾಡೋದಕ್ಕೆ ಆಡಿಸಿದ್ರು. ಓಕೆ, ನೀವು ಈ ಒಂದು ಜಿಪ್ಲೈನನ್ನು ಟ್ರೈ ಮಾಡ್ಬೋದು. ಈ ಥರ ವೀಡಿಯೋಗಳನ್ನು ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳನ್ನು ಮಾಡ್ತಾ ಇರ್ತೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಅಡ್ವೆಂಚರ್ ವೀಡಿಯೋ ಅಥವಾ ಸ್ಪೆಷಲ್ ವೀಡಿಯೋದಲ್ಲಿ. Okay friends, bye, take care, see you in next vlog.